ಹಾಯ್ ಎಲ್ಲರಿಗೂ. ಆಗಿದೆಯಾ?
ಸೂಪರ್.
ಹೌದಾ? ಬಿಸಿ ಅಮ್ಮನ ಮನೆಯಿಂದ ಸೀರೆ ಕೊಡ್ಸಿದ್ರೆ ಎಷ್ಟು ಖುಷಿ ಆಗುತ್ತೋ.
Hi hello, welcome back to Kani vlogs Kannada. ಇದು ಬಂದುಬಿಟ್ಟು ಬುಧವಾರ ದಿನದ ವ್ಲಾಗು. ಬುಧವಾರ ದಿನ ಸಂಕಷ್ಟಹರ ಚತುರ್ಥಿ ಇತ್ತಲ್ಲ, ಅದರಿಂದಾಗಿ ನಮ್ಮ ಮನೆಯಲ್ಲಿ ಬೆಳಗ್ಗೆನೇ ಪೂಜೆ ಎಲ್ಲನೂ ಆಗೋಗಿತ್ತು. ಕಿರುನೇ ಪೂಜೆ ಮಾಡೋಗಿದ್ದು, ನಾನೇನು ಪೂಜೆ ಮಾಡಲಿಲ್ಲ. ಊರಿಂದ ಬಂದಾದಮೇಲೆ 2 ಡೇಸ್ ನಾನು ವ್ಲಾಗ್ ಮಾಡಲೇ ಇಲ್ಲ. ಏನೋ ಗೊತ್ತಿಲ್ಲ, ನನಗೆ ಎಲ್ಲರೂ ಹೋಗಿದ್ದು ಬಂದರೆ ಸಾಕು 2 ಡೇಸ್ ರೆಸ್ಟ್ ಮಾಡುವಂಗಾಗತ್ತೆ. ಅದಕ್ಕೋಸ್ಕರ ಈ ನಡುವೆ ಆ ಥರ ಆಗ್ತಿದೆ. ನಾನು ಬೆಳಗ್ಗೆ ಹೊತ್ತು ಪೂಜೆ ಮಾಡೋದಿಲ್ಲ, ಕಿರುನೇ ಎಲ್ಲ ಮಾಡೋದು. ಆಲ್ಮೋಸ್ಟ್ ಅಲ್ಲಿ ಎಲ್ಲೋ ತುಂಬ ರೇರಾಗಿ ನಾನು ಬೆಳಗ್ಗೆ ಹೊತ್ತು ಪೂಜೆ ಮಾಡೋದಷ್ಟೇ. ಈಗಂತೂ ನನಗೆ ಬೆಳಗ್ಗೆ ಹೊತ್ತು ಅವರು ಕಾಫಿ ಮಾಡಿಕೊಟ್ಟು ಅವ್ರಿಗೆ ತಿಂಡಿ ರೆಡಿ ಮಾಡಿ, ಪಾಪುಗೆ ತಿಂಡಿ ರೆಡಿ ಮಾಡಬೇಕು. ಅದಾದ ನಂತರ ಅವಳನ್ನು ಮಲಗಿಸ್ಬೇಕು, ಅಡುಗೆ ಮನೆ ಕ್ಲೀನಿಂಗ್ ಮಾಡ್ಕೊಬೇಕು. ಆದಮೇಲೆ ಅವಳು ಮಲಗಿದ ನಂತರ ಮಧ್ಯಾಹ್ನಕ್ಕೆ ಅಡುಗೆ ಮಾಡಬೇಕು. ಮತ್ತು ಸ್ವಲ್ಪ ಇದ್ರ ಮಧ್ಯದಲ್ಲಿ ಎಡಿಟಿಂಗ್ ಎಲ್ಲ ಇರುತ್ತೆ ನನಗೆ, ವಾಯ್ಸ್ ಓವರ್ ಕೊಡೋದು, ಇದೆಲ್ಲ ಕೆಲಸನೂ ಮುಗಿಸ್ಕೊತೀನಿ. ಅಷ್ಟು ಮಾಡೋಷ್ಟ್ರಲ್ಲಿ ಆಲೇ ಪಾಪು ಎದ್ದೊಳ್ತಾಳೆ, ಅವಳಿಗೆ ಊಟ ತಿನ್ನಿಸ್ಬೇಕು. ಇವಳಿಗೆ ಊಟ ತಿನ್ನಿಸಿ ನಾನು ಊಟ ಮಾಡೋಷ್ಟ್ರಲ್ಲೇ 3 ಗಂಟೆ 4 ಗಂಟೆ ಆಗೋಗಿರುತ್ತೆ. ಈ ಥರ ಕೆಲಸಗಳಿರೋದ್ರಿಂದಾಗಿ ನನಗೆ ಬೆಳಗ್ಗೆ ಹೊತ್ತು ಪೂಜೆ ಆಗೋದಿಲ್ಲ. ನಾನು ಸಂಜೆ ಹೊತ್ತು ಆರಾಮಾಗಿ ಸ್ನಾನ ಮಾಡ್ಕೊಂಡು ಪೂಜೆ ಮಾಡ್ಕೊತೀನಿ. ಅದೇ ರೀತಿಯೇ ಈಗ ನಾವು ಒಂದು 4 ಗಂಟೆ ಆಗಿತ್ತು. ಈಗ ನಾವು ಫ್ರೆಶ್ ಅಪ್ ಆಗಿ ಬಂದ್ವಿ, ನಾನು ನನ್ನ ಮಗಳು ಇಬ್ಬರೂ. ಈಗ ಎದ್ಮೇಲೆ ನನ್ನ ಮಗಳು ಇನ್ನೂ ನಿದ್ದೆ ಮಾಡೋದಿಲ್ಲ. ಅವಳು ಏನಿದ್ರು ನೈಟ್ ನಮ್ಮ ಜೊತೆಲೇ ಇನ್ನೂ ಮಲಗೋದು. ಅವಳು ನೋಡಿಕೊಂಡೇ ನಾನು ಇನ್ನೆಲ್ಲ ಕೆಲಸಗಳನ್ನೂ ಮಾಡ್ಕೋಬೇಕು. ಇವತ್ತು ನಾನು ನಿಮಗೆಲ್ಲರಿಗೂ ಒಂದು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಪಾಲಕ್ ಮಶ್ರೂಮ್ ಕಬಾಬ್ ಮಾಡೋಣ ಅಂತ ಹೇಳ್ಬಿಟ್ಟು. ಮಶ್ರೂಮ್ ಇತ್ತು ಸ್ವಲ್ಪ ಮನೆಯಲ್ಲಿ, ಅದನ್ನ ಹಾಕಿ ನನ್ನ ಮಗಳಿಗೆ ಇಷ್ಟ ಆಗುತ್ತೆ, ಇವನ್ ನಮ್ಮ ಮನೆಯವ್ರಿಗೂ ಕೂಡ ಇಷ್ಟ ಆಗುತ್ತೆ, ಕಿರುಗೂ ಕೂಡ ಅಂತೇಳಿ ಅದನ್ನು ಮಾಡ್ತಾಯಿದ್ದೀನಿ. ಬನ್ನಿ ತೋರಿಸ್ತೀನಿ.
ಹಾಯ್ ಹಾಯ್ ಹೇಳು, how are you? Tata. Hi ಎಲ್ಲ, ಹಾಯ್ ಎಲ್ಲರಿಗೂ. <laughs> Wow, super super. ಸಾಕು ಸಾಕು.
ನನ್ನ ಮಗಳಿಗೆ ಈ ಥರ ಲೋಟದಲ್ಲಿ ಸ್ವಲ್ಪ ನೀರು ಹಾಕಿ ಒಂದು ಸ್ಪೂನ್ ಕೊಟ್ಬಿಟ್ರೆ ಅದ್ರ ನೀರನ್ನು ಪಾಪಕ್ಕೆ ಅಂತ ಹೇಳ್ಬಿಟ್ಟು ಗೊಂಬೆ ಕೂರಿಸ್ಕೊಂಡು ಆಟ ಆಡ್ಕೊಂಡು ಇದ್ಬಿಡ್ತಾಳೆ. ಅಂಥ ಟೈಮಲ್ಲಿ ನಾನು ಕೆಲಸಗಳನ್ನ ಮಾಡ್ಕೊಬೇಕಾಗತ್ತೆ.
ಸದ್ಯಕ್ಕೆ ನನ್ನ ಮಗಳನ್ನ ಡೈವರ್ಟ್ ಮಾಡಿಬಿಟ್ಟು ಬಂದಿದ್ದೀನಿ. ಬೇಗ ಬೇಗ ರೆಸಿಪಿ ಸ್ಟಾರ್ಟ್ ಮಾಡಬೇಕು, ಅವ್ಳು ಬಂದರೆ ಅಷ್ಟೇ ಕಷ್ಟ ಆಗುತ್ತೆ. ಸೊ ಏನೇ ತೊಗೊಂಡಿದ್ದೀನಿ ಅಂತ ತೋರಿಸ್ತೀನಿ.
ಪಾಲಕ್ ಮಶ್ರೂಮ್ ಕಬಾಬ್ ಮಾಡೋದಕ್ಕೆ ನಮಗೆ ಬೇಕಾಗಿರೋದು ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಮತ್ತು 4 ಹಸಿಮೆಣಸಿನ್ಕಾಯಿ, ಒಂದು ಚಿಕ್ಕ ಕಟ್ಟಷ್ಟು ಪಾಲಕ್ ಸೊಪ್ಪು ಬೇಕು. ಅದನ್ನು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ ಎಲ್ಲನೂ. ಮತ್ತು ಪುನಃ ಜೀರಿಗೆ ಮೆಣಸು ಪುಡಿ ಬೇಕು, ಒಂದೊಂದು ಚಿಕ್ಕ ಸ್ಪೂನಲ್ಲಿ ಸ್ವಲ್ಪ ಸ್ವಲ್ಪ ಬೇಕು. ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಸ್ಪೂನ್ ಬೇಕು. ಇದಿಷ್ಟನ್ನು ಕೂಡ ನಾವು ಗ್ರೈಂಡ್ ಮಾಡ್ಕೊಬೇಕು. ಇದಕ್ಕೆ ಯಾವುದೇ ರೀತಿ ಮೊಟ್ಟೆ ಎಲ್ಲ ಹಾಕೋಂಥ ಅವಶ್ಯಕತೆ ಇಲ್ಲ.
ವೆಜ್ಜು ಮಾಡೋ ರೀತಿಯೇ ಮಾಡುವಂಥದ್ದು ಇದು. ಇದಕ್ಕೆ ಮೊಟ್ಟೆ ಆಗಲಿ, ಯಾವುದೇ ಮಸಾಲ ಪೌಡರ್ಸ್ಗಳಾಗಲಿ ಏನೂ ಬೇಡ, ಮತ್ತು ಚಿಲ್ಲಿ ಪೌಡರ್ ಈ ಥರದ್ದು ಏನೂ ಕೂಡ ಹಾಕೋದಿಲ್ಲ. ಇಷ್ಟನ್ನು ಮಾತ್ರ ಹಾಕಿ ನಾವು ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. 1 ಸ್ಪೂನ್ ಉಪ್ಪಿನ ಪುಡಿ ಯೂಸ್ ಮಾಡ್ತಿದ್ದೀನಿ ರುಚಿಗೆ ಅಂತೇಳಿ, ನೀವು ರುಚಿ ನೋಡ್ಕೊಂಡು ಹಾಕ್ಕೊಳ್ಳಿ. ನೆಕ್ಸ್ಟು ಇದಕ್ಕೆ ನಾನು ಒಂದು 3 ಸ್ಪೂನಷ್ಟು ಕಾರ್ನ್ಫ್ಲೋರ್ ಹಾಕ್ಕೊತಾ ಇದ್ದೀನಿ, ಮತ್ತು ಪುನಃ 2 ಸ್ಪೂನಷ್ಟು ಕಡಲೆ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಇಷ್ಟು ಹಾಕ್ಕೊಂಡು ಒಂದು ಚಿಕ್ಕ ಗ್ಲಾಸಷ್ಟು ನೀರು ಹಾಕ್ಕೊಂಡು ಇದನ್ನು ಮಿಕ್ಸ್ ಮಾಡ್ಕೊಬೇಕು. ಬಜ್ಜಿಗಿಂತ ತೆಳುವಾಗಿ ಮಿಕ್ಸ್ ಮಾಡ್ಕೊಬೇಕು ಇದನ್ನು. ನೆಕ್ಸ್ಟು ನಾವೇನು ಮಶ್ರೂಮ್ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಇದರಲ್ಲಿ ಡಿಪ್ ಮಾಡಿ ಫ್ರೈ ಮಾಡುವಂಥದ್ದು. ಇದನ್ನು ಮಶ್ರೂಮ್ ಫ್ರೈ ಮಾಡಬೇಕಾದ್ರೆ ನಾವು ಸ್ವಲ್ಪ ಡೀಪ್ ಫ್ರೈನೇ ಮಾಡ್ಕೊಬೇಕಾಗತ್ತೆ. ಯಾಕೆಂದರೆ ಮಶ್ರೂಮಲ್ಲಿ ನೀರು ಇರುತ್ತಲ್ಲ, ಅದು ಬಿಡುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಡೀಪ್ ಫ್ರೈ ಮಾಡ್ಕೊಬೇಕು, ಇಲ್ಲಾಂದರೆ ಗರ್ಗರಿಯಾಗಿ ಆಗೋದಿಲ್ಲ. ಅದಕ್ಕೋಸ್ಕರ ಈಗ ಮಶ್ರೂಮ್ palak kabab ರೆಡಿ ಆಯಿತು. ಇದಕ್ಕೆ ನಾವು ಮೇಲ್ಗಡೆ ಉಪ್ಪಿನ ಪುಡಿ ಮತ್ತು ಖಾರದ ಪುಡಿ ಉದುರಿಸ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದು ಮಕ್ಳಿಗಂತೂ ತುಂಬ ಇಷ್ಟ ಆಗುತ್ತೆ, ಅವ್ರು ಇಷ್ಟಪಟ್ಟು ತಿಂತಾರೆ. ಹೇಗಿದೆ ಚಿನ್ನಿ? ಏನು ಹೇಳೋದು?
ಚೆನ್ನಾಗಿದೆ. ಒಂಥರ ಫಿಶ್ ಕಬಾಬ್ ಥರ ಐತೆ masroom kabab.
ಆಗಿದೆಯಾ?
ಸೂಪರ್ ಆಗಿದೆ.
ಹೌದಾ? ಬಿಸಿಗಿಂತ ಆರೋದ್ಮೇಲೆ ಚೆನ್ನಾಗಿರುತ್ತೆ ಅನಿಸುತ್ತೆ.
ಸಖತ್ತಾಗಿದೆ.
ಊಟ ಎಲ್ಲ ಆಯಿತು. ಇವತ್ತು ಊಟ ಬೇಗನೆ ಮುಗಿಸ್ಕೊಂಬಿಟ್ಟಿದ್ದೀವಿ. 9 ಗಂಟೆಗೆ ಊಟ ಎಲ್ಲ ಆಗೋಯ್ತು. 9:15 9:30 ಅಷ್ಟರಲ್ಲೇ ಅಡುಗೆ ಮನೆ ಕ್ಲೀನಿಂಗು, ಪಾತ್ರೆ ಎಲ್ಲ ತೊಳೆದು ಎಲ್ಲ ಆಗೋಯ್ತು ಇವತ್ತು. ಆದರೆ ಎಷ್ಟೋ ಸಲ ನಾವು 9 ಗಂಟೆಗೆ ಹೋಗಿ ನಾನು ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ. ಆದರೆ ಇವತ್ತು ಬೇಗನೆ ಊಟ ಆಗೋಯ್ತು ನಮ್ಮದು. ಮಧ್ಯಾಹ್ನನೇ ಅಡುಗೆ ಎಲ್ಲ ಮಾಡಿದ್ರಿಂದಾಗಿ ಏನು ಜಸ್ಟ್ ಊಟ ಮಾಡೋದಷ್ಟೇ ಇತ್ತು. ಅವ್ರು ಬಂದಿದ ತಕ್ಷಣ ಊಟ ಮಾಡ್ಕೊಂಡು, ಅವ್ರು ಬರೋದ್ರ ಮೇಲೆ ಡಿಪೆಂಡಾಗಿ ನಾವು ಊಟ ಮಾಡ್ತೀವಿ. ಸೊ ಇವತ್ತು ಊಟ ಎಲ್ಲ ಬೇಗನೆ ಆಗೋಯ್ತು ನಮ್ಮ ಮನೆಯಲ್ಲಿ. ನಾನು ಅವ್ರು ಮತ್ತು ಅವ್ರು ಹೇಗಿತ್ತು ಟೇಸ್ಟು ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನಾನು ಮಾಡಿದ್ದಿದ್ದು ರೆಸಿಪಿ ಕೂಡ ಚೆನ್ನಾಗಿತ್ತು ಅಂತ. ನಾವು ಕೂಡ ತಿಂದ್ವಿ, ತುಂಬ ಚೆನ್ನಾಗಿತ್ತು ಟೇಸ್ಟು. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ಅದನ್ನು, ಆಯಿತಾ? ಈಗ ನಾನು ನಿಮಗೆ ಒಂದು ವ್ಲಾಗ್ ಕಂಟಿನ್ಯೂ ಮಾಡೋದ್ರ ಜೊತೆ ಮಾಡಬೇಕಲ್ಲ, ಅದಕ್ಕೆ ನಾನು ನಿಮಗೆ ಏನೋ ತೋರಿಸ್ಬೇಕಿತ್ತು, ಅಂದರೆ ನಿಮ್ಮ ಹತ್ರ ನಾನು ಏನೋ ಶೇರ್ ಮಾಡ್ಕೊಬೇಕಿತ್ತು. ಅದನ್ನು ಶೇರ್ ಮಾಡ್ಕೊತ ವ್ಲಾಗ್ ಸ್ಟಾಪ್ ಮಾಡೋಣ ಅಂತ ಹೇಳ್ಬಿಟ್ಟು ಇದನ್ನು ಇದು ಮಾಡ್ತಿದ್ದೀನಿ, ಎಂಡಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು. ಇದು ಸೀರೆ ಬಂದುಬಿಟ್ಟು ನೋಡಿ, ಸೀರೆ ಹೇಗಿದೆ, ಚೆನ್ನಾಗಿದೆಯಾ? ಈ ಸೀರೆ ಬಂದು ನಮ್ಮ ಅತ್ತೆ ಕೊಡಿಸಿದ್ದಂಥದ್ದು. ಹೇಗಾಗ್ತಿದೆ ಖುಷಿ ಅಂತ ಅಂದರೆ ತುಂಬ ಖುಷಿ ಆಗ್ತಿದೆ. ಅದೇ ಥರನೇ ನಮ್ಮ ಅತ್ತೆನೇ ನಮ್ಗೆ ಸೀರೆ ಕೊಡಿಸಿರೋದು, ಅದು ಕೂಡ ಅದೇ ಥರನೇ ಖುಷಿ ಆಗ್ತಾಯಿದೆ ನನಗೆ. ಅತ್ತೆನೇ ಇವನ್ ಫೋನ್ ಮಾಡಿಬಿಟ್ಟು ನಾನು ಮೈಸೂರಿಗೆ ಹೋಗ್ತಾಯಿದ್ದೀನಿ ಸೀರೆ ತೊಗೊಂಬರೋದಕ್ಕೆ ಅಂತ ಹೇಳ್ಬಿಟ್ಟು, ನಿಮಗೂ ಕೂಡ ಸೀರೆ ತರ್ತೀನಿ, ಯಾವ ಕಲರ್ ಬೇಕು ಅಂತ ಕಾಲ್ ಮಾಡಿದರು. ಹೇಳ್ದೆ ಏನು ಸೀರೆ ಬೇಡ, ಇದೆ ಯಾವುದು ಬೇಡ, ಈಗೇನಕ್ಕೆ ಅಂತ ಅಂದೆ. ಅವ್ರು ಅದಕ್ಕೆ ಮದುವೆ ಆದಮೇಲೆ ನಿಮ್ಮಿಬ್ರಿಗೂ ಸೀರೆ ಕೊಡಿಸಿಲ್ಲ, ನಿಮಗೂ ದಿವ್ಯನಿಗೂ, ಅದರಿಂದ ಸೀರೆ ಕೊಡಿಸ್ಬೇಕು ನಾನು ಅಂತ ಅಂದ್ಕೊಂಡಿದ್ದೀನಿ, ಯಾವ ಕಲರ್ ಬೇಕು ನಿಮಗೆ ಅಂತ ಕೇಳಿದ್ರು. ಯಾವ ಕಲರ್ ಇದೆ ಇಲ್ಲ ಅಂತ ಹೇಳಿ. ಆದರೆ ನನಗೆ ಅವಾಗ ಏನು ಹೇಳಬೇಕು ಅಂತಲೇ ಗೊತ್ತಾಗಲಿಲ್ಲ. ಅದಕ್ಕೋಸ್ಕರ ಇಲ್ಲ ಏನು ಬೇಡ ಬಿಡತ್ತೆ ಸಾಕು, ಈಗ ಏನಕ್ಕೆ ಸೀರೆ ಅಂತ ಅಂದು. ಇಲ್ಲ ಇಲ್ಲ ನಾನು ಯಾವುದೂ ಕೊಡಿಸಿಲ್ಲ, ಮದುವೆ ಆದಮೇಲೆ ನಾನು ನಿಮ್ಗೆ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ಮದುವೆ ಆದಮೇಲೆ ನಿಮ್ಮ ಮದುವೆಗಳಲ್ಲಿ ಅಷ್ಟು ನಿಮ್ಗೆ ಸೀರೆ ಕೊಡಿಸಿರೋದು ಅಂತ ಅಂದರು.
ಸರಿ ಓಕೆ, ಅವ್ರ ಇಷ್ಟ ಅಂದ್ಬಿಟ್ಟು ನಿಮ್ಮ ಇಷ್ಟ, ನಿಮ್ಗೆ ಯಾವ ಥರದ್ದು ಬೇಕೋ ಆ ಥರ ತೊಗೊಬನ್ನಿ ಅಂದೆ. ಅದಕ್ಕೆ ಅವರು ಈ ಥರ ಸೀರೆ ತೊಗೊಬಂದಿದ್ದಾರೆ, ಚೆನ್ನಾಗಿದೆ. ಇದು ಬಂದುಬಿಟ್ಟು ಚೆಕ್ಸ್ ಚೆಕ್ಸ್ ಇದೆ, ಕೆಳಗಡೆ ಈ ಥರ ಬೇರೆ ಇದ್ಯಾವುದೋ ಡಿಸೈನ್ ಐತೆ, ನನಗೆ ಅದೆಲ್ಲ ಗೊತ್ತಾಗಲ್ಲ ಸೀರೆ ಬಗ್ಗೆ ಅಷ್ಟು. ಅದರಿಂದ ಈ ಥರ ಇದೆ. ಮತ್ತು ಪುನಃ ಬಾರ್ಡ್ರ್ ಬಂದು ಈ ಥರ ಇದೆ, ಸಾಫ್ಟಾಗಿ ಚೆನ್ನಾಗಿದೆ ಇದು ಸ್ಯಾರಿ ಬಂದುಬಿಟ್ಟು. ಅವರು ಒಂದು 3-4 ಕಲರ್ ಸ್ಯಾರಿ ತೊಗೊಬಂದಿದ್ರು. ಅದರಲ್ಲಿ ಎಲ್ಲ ಕಲರು ಇರೋವಂಥದ್ದೇ ನನ್ನ ಹತ್ರ, ಯಾವ್ದು ತೊಗೋಬೇಕು ಅನ್ನೋದು ನನಗೂ ಕನ್ಫ್ಯೂಷನ್ನೇ. ಕೊನೆಯಷ್ಟಕ್ಕೆ ಕಿರು ಕೇಳಿದೆ, ಅವರು ಈ ಕಲರ್ ಚೂಸ್ ಮಾಡಿಕೊಟ್ರು. ಸರಿ ಅಂದ್ಬಿಟ್ಟು ನಾನು ಈ ಕಲರೇ ತೊಗೊಂಡೆ. ಈ ಕಲರು ನನ್ನ ಹತ್ರ ಇದೆ, ಆದರೆ ಅವ್ರು ತೊಗೊಬಂದಿರೋದಲ್ವ, ಪ್ರೀತಿಯಿಂದ ತೊಗೋಬೇಕು ಅಂತ ಹೇಳ್ಬಿಟ್ಟು ಕಿರು ಕೇಳಿದಾಗ ಅವ್ರು ಈ ಕಲರ್ ಸೆಲೆಕ್ಟ್ ಮಾಡಿಕೊಟ್ರು. ನಾನು ಈ ಕಲರ್ನ ಎತ್ಕೊಂಡೆ ಅವಾಗ. ದಿವ್ಯವ್ರ ಹತ್ರನೂ ಅಷ್ಟೇ, ಆಲ್ಮೋಸ್ಟ್ ಆ ಕಲರ್ ಎಲ್ಲನೂ ಇದೆ ಅವ್ರ ಹತ್ರನೂ. ಅವರು ಕೂಡ ಯಾವುದೋ ಅವ್ರು ಹೊಡ್ಸ್ತಿರೋದು ಅಂತೇಳಿ ಪ್ರೀತಿಯಿಂದ ಒಂದು ಎತ್ಕೊಂಡಿದ್ದಾರೆ ಅವರು ಕೂಡ. ತುಂಬ ಖುಷಿಯಾಯಿತು ನಮಗೆ ಸ್ಯಾರಿ ತಂದು ಕೊಟ್ಟಿದ್ದು. ಮತ್ತೆ ಏನು ಅಂತಂದರೆ ನಮ್ಮ ಅಮ್ಮದಿರ ನಮ್ಗೆ ಸ್ಯಾರಿ ಕೊಡ್ಸೋದು ಎಷ್ಟು ಖುಷಿಯಾಗುತ್ತೋ ಅದೇ ಥರನೇ ಖುಷಿಯಾಯಿತು. ಈ ವಿಡಿಯೋ ಮೂಲಕ ನಮ್ಮ ಅತ್ತೆಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thanks ಅತ್ತೆ ಸ್ಯಾರಿ ಕೊಡಿಸಿದ್ದಕ್ಕೆ ಅಂತ ಹೇಳಿ. ಏನಂದರೂ ಅವ್ರು ಏನೂ ತುಂಬ ಕೊಡಲಿಲ್ಲ ಅಂದರೂ ಪರವಾಗಿಲ್ಲ, ಇನ್ನು ಚಿಕ್ಕ ಚಿಕ್ಕದು ಏನಾದರೂ ಒಂದು ಕೊಟ್ಟಾಗ ಖುಷಿ ಆಗುತ್ತೆ. ಅದೇನು ತುಂಬ ದೊಡ್ಡದೇ ಆಗಬೇಕಂತೇನಿಲ್ಲ ಅಲ್ವಾ? ಅದು ಚಿಕ್ಕದ್ರ ಮೂಲಕನೇ ಅವ್ರ ಪ್ರೀತಿ ಗೊತ್ತಾಗೋದು ನಮಗೆ. ದೊಡ್ಡದು ಕೊಟ್ಟಾಗ ಏನಂತ ಅನಿಸಲ್ಲ, ಸರ್ಪ್ರೈಸ್ ಅನಿಸಲ್ಲ, ಅದು ಕಾಮನ್ ಅನಿಸ್ಬಿಡುತ್ತೆ. ಈ ಥರ ಚಿಕ್ಕದು ಕೊಟ್ಟಾಗಲೇ ಖುಷಿ ಖುಷಿ ಆಗುತ್ತೆ. ನನಗಂತೂ ತುಂಬ ಖುಷಿ ಆಯಿತು. Thanks ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದಿಷ್ಟು ಇವತ್ತಿನ ದಿನದ ವ್ಲಾಗ್ ಆಗಿತ್ತು. ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. Thank you so much. ಎಷ್ಟೋ ಜನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ನನ್ನ ವೀಡಿಯೋನ, ನನ್ನ ವ್ಲಾಗ್ಸ್ನ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರ ಮೂಲಕ ನನಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ನನಗೂ ಕೂಡ ಇನ್ಸ್ಪಿರೇಷನ್ ಆಗುತ್ತೆ. ಜಾಸ್ತಿ ಜಾಸ್ತಿ ಜನ ಸಬ್ಸ್ಕ್ರೈಬ್ ಆದಾಗ ನನಗೂ ಕೂಡ ಇನ್ನೂ ಜಾಸ್ತಿ ಜಾಸ್ತಿ ಮೋಟಿವೇಶನ್ ಸಿಕ್ಕುತ್ತೆ, ತುಂಬ ಹೆಚ್ಚು ವೀಡಿಯೋ ಮಾಡೋದಕ್ಕೆ ಇಷ್ಟ ಆಗುತ್ತೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much.